Okay, thank you. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ದ ಈಗ ವೇದಿಕೆಗೆ ಬರಮಾಡಿಕೊಳ್ಳೋಣ ಕೊಪ್ಪಳ ಜಿಲ್ಲೆಯಿಂದ ಆಗಮಿಸಿರುವಂತಹ ಖ್ಯಾತ ಕಾಮಿಡಿ ಕಲಾವಿದರು ನಮ್ಮ ಮಂಜು ಮತ್ತು ವಿನಾಯಕ್ ಅವರನ್ನ. ಬರ್ಲಿ ಅಣ್ಣ, ದಯವಿಟ್ಟು ಕೈ ಇದ್ದಾರೆ ಚಪ್ಪಾಳೆ ಹೊಡ್ರಿ, ಇರ್ಲಾರ್ದಾರ ಸುಮ್ ಕುಂದ್ರಿ. ಓಕೆ, ಯಾರು ಚಪ್ಪಾಳೆ ಹೊಡೆದಿರಿ ಆ ಮೈಲಾರ ಲಿಂಗೇಶ್ವರ ನಿಮ್ಗೆ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಲಿ.
Hello
ಯಾರು ಚಪ್ಪಾಳೆ ಹೊಡಿಲಾರ್ದ ಸುಮ್ ಕೂತೀರಿ ಆ ಮೈಲಾರ ಲಿಂಗಪ್ಪ ಲಗುನ ನಿಮ್ಮನ್ನ
ಹಲೋ ಹಲೋ
ಚಪ್ಪಾಳೆ ಹೊಡಿಯಂತ ಶಕ್ತಿ ಕೊಡ್ಲಿ ಅಂತ ನಾ ಹೋಗಿ ಕೇಳಿ ಬರ್ತೀನಿ. ಓಕೆ, ಬರ್ಲಿ ಜೋರ ಚಪ್ಪಾಳೆ.
okay ಓಕೆ ಹಾಗೆ ನಮ್ಮ ಕಲೆಯನ್ನು ಮೆಚ್ಚಿ ವಸಂತ್ ರಾಣಾಪುರ್ ಅಣ್ಣವರು ಸಹ ನೂರ ಒಂದು ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿದ್ದಾರೆ.
ಓ ಕಾಕ ಏನ ಏನ ಕಟ್ಟಾತೇನ
ಹಾಗೆ ನಮ್ಮ ಅಜಿತ್ ಅಣ್ಣವರು ಸಹ ನೂರ ಒಂದು ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅವ್ರಿಗೂ ಸಹ ಧನ್ಯವಾದಗಳು. Thank you, thank you so much.
Abhi Abhi First ಕೊಟ್ಟಾರ ಯಾರ?
ವಸಂತ್ ಅಣ್ಣವರು ಅಲ್ಲ, ಅಜಿತ್ ಅಣ್ಣವರು.
ವಾಸನ್ ಅಣ್ಣನ್ನಪ್ಪ. ಯಾವ ಅವ ನೋಡಿದ್ರ ಕಾಕ ಒಂದು ಸಾವಿರ ರೂಪಾಯಿ ಕಟ್ಟ ತೊಗೊಂಬ ನಾನು ಹೊರಗೆ ಇವತ್ತ.
ಅಣ್ಣ ಅದ, ನಮ್ಮ ಅಣ್ಣದ
ಈಗ ನೋಡಿದ್ರ ಅಣ್ಣ ಅನ್ನ ತಾಳ.
ಇಲ್ಲ. Okay, thank you.
ಬೇಕಾದಾಗ ಮಾಮ
ಇಲ್ಲ ಮಾಮ, ಕಾರ್ಯಕ್ರಮ ಮುಗಿಯೋವರೆಗೂ ಮಾಮ್ ಅಂದ್ರ ಏ ಇಲ್ಲ ಇಲ್ಲ ಹೇಳ ಹಂಗೆ.
ಕಾರ್ಯಕ್ರಮ ಮುಗಿಯವರೆಗೂ ಅಟ್ಟ ಮಾಮ ನೀ ಮುಗದಿಂದ ನೀ ಎಲ್ಲಿದೆ ಅಂತ ನೋಡೋದಲ್ಲ.
ಮಾಮ ಎಲ್ಲಿ ಸಿಗ್ತಾನ ಅಲ್ಲಿ ಮಾಮ ಅಂತೀನಿ.
ಅದಕ್ಕ ಹೇಳೋದಕ್ಕ ಭೂಮಿ ಮ್ಯಾಗ ಏನ ಮಾಡೋದಕ್ಕಿನ್ನ ದೋಸ್ತಿ ಮಾಡೋಕಕ್ಕ, ದೋಸ್ತಿ ಮಾಡೋಣ.
ಯಾಕ ಯಾಕ
ಅಪ್ಪಿ ಸತ್ತಾಗ ಯಾರು ಬರ್ತಾರಿಲ್ಲ ಗೊತ್ತಿಲ್ಲ, ಬಟ್ ನಮ್ಮ ಈ ದೋಸ್ತರು ಎಲ್ಲರೂ ಬಂದಿರ್ತಾರ ಅಲ್ಲಿ.
ಖರೇನಾ? ತೋರ್ಸ್ ನೋಡು ನಿಮ್ ದೋಸ್ತ್ರಿಗೆ ಒಂದ್ಸರಿ ಕೇಳಿ ನೋಡೋಣಂತ.
ಏನು ತೋರಿಸ್ಬೇಕು?
ಏ ಅಯ್ಯ ಹಂಗಲ್ಲ, ಎಷ್ಟು ದೋಸ್ತ್ರ ಅದಾರ ನಿನ್ಗೆ ಒಂದ್ಸರಿ ನಾವು ಕೂಗೊಡ್ಸ್ ನೋಡೋಣಂತ.
ಹಾ, ಈಗ ನಮ್ಮದು
ಚಾಲುನೇ ಮಾಡಿಲ್ಲ ಇನ್ನು. ಚಾಲ್ ಹ್ಮ್
ನಾವು ಹಂಗ ದೋಸ್ತಿ ಒಳಗೆ ಇನ್ನೂ ಬಂದಿರ್ತಾನ ಇಲ್ಲ ಗೊತ್ತಿಲ್ಲ, ಅಲ್ಲಿ ಇಲ್ಲಿ ಚಲೋ ಆಗಿರ್ತಾವ ನಮ್ಮ.
ಆ ಈಗ ಇನ್ನೊಂದ್ಸರಿ ಇನ್ನೊಂದ್ಸರಿ ಈಗ ಹೆಂಗಿರುತ್ತ?
ಅಪ್ಪಿ ನಮ್ ದೋಸ್ತಿ ಹೆಂಗಿರ್ತ ಗೊತ್ತಾನ? ಈಗ ನಾನು ಅಣ್ಣ ಫುಲ್ ದೋಸ್ತಿ ಅನ್ಕೋ, ಘಟಪ್ರಭಾ ಒಂದ ಕಾಲೇಜ್ ಹೋಗಿರ್ತೀವಿ.
ಹಾ ಹೋಗಿರ್ತೀರಿ.
ನಮ್ಮ ನಮ್ಮ ಹುಲಿ ಒಂದು ಹುಡುಗಿ ಕಾಲ್ ಹಾಕ್ತಿರ್ತಾನ ಅನ್ಕೋ ಅನ್ಕೋ ಅನ್ಕೋ.
ಹಾ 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 ಆ ಅನ್ಕೋತೀನಿ ಹೇಳ.
ಘಟಪ್ರಭಾ ಸರ್ಕಲ್ಗೆ ಬರೋದು ಲೇಟ್ ಆಗಿರುತ್ತೆ ಬಸ್ ಸ್ಟ್ಯಾಂಡ್ಕ.
ಆ ನೀನ್ ಹೋಗಿರ್ತಿ ಅಣ್ಣ,
ನಾ ಅವನಕಿನ ಮೊದಲು ಎದ್ದಿರ್ತೀನಿ. ಎದ್ದ ದೋಸ್ತ ಬಾಲಿ ನಿಮ್ ಹಕ್ಕಿ ಬಂದೈತಿ ಕ್ರಾಸಿಗತ್ತೀನಿ.
ನೀ ಹೇಳವು
ಯಾಕ ಯಾಕ ನಮ್ಮ ದೋಸ್ತನ ಹುಡುಗಿ ಸಿಕ್ಕ್ರ ಆಕಿ ಗೆಳತಿ ನನಗೆ ಸಿಗತಾಳ.
ಸಿಕ್ರ. ಓ
ಹೆಂಗ Aadhaar card PAN card link ಇರ್ತಾವ. ಅವ್ರ ಅವ್ರ ಎಷ್ಟು ಖುಷಿ ಆಗ್ಯಾರ ನೋಡಿ.
ಹೋಗ್ಲಿ ಬಿಡು. ಮಾಮನ್ ಪಾರಿವಾಳ ಆರೋಗ್ಯದ ಅನ್ಸತೈತೆ ಯಾಕೋ.
ಆರೋಗ್ಯ ಅವ್ ಕಾಕಾಗ ಹಳೆ ನೆನಪಾಗೈತಿ.
ಹಾ
ಇಬ್ರು ದೋಸ್ತರು ಅಲ್ಲೇ ಅದಾರ ಅವ್ರ.
ಮಾಮ ಪಾರಿವಾಳ ಆರೋಗ್ಯ ಇಲ್ರಿ ನಿಮ್ದು ಹೋಗೈತಲ್ಲ. ಓಕೆ, ನಮ್ ತಾಯಂದ್ರ ಎಷ್ಟು ಜನ ಇದ್ರಿ? ಕೈ ಎತ್ರಿ ನೋಡೋಣಂತ. ಆಯ್ತಾರ ಇಲ್ರಿ? ಐದಾರ ಐದಾರ್ರಿ ಐದಾರ ಪಾಪ.
ಇಲ್ಲಿ ಐದಾರಿ ಮಲ್ಕೊಂಡಾರಿ.
ಇಲ್ಲ ಎದ್ದಾರ.
ಚಪ್ಪಾಳೆ ಹೊಡ್ಸ್ ನಿಮ್ ಮಂದಿ ಕೂಡ.
ಅಕ್ಕ ನೋಡ್ರಿ, ನಾವು ಹೆಣ್ಮಕ್ಳು ಸ್ಟ್ರಾಂಗ್ ಅನ್ನ ತೋರ್ಸ್ಕೊಡ್ಬೇಕು. ಒಂದ್ಸರಿ ಮರ್ಯಾದೆ ಪ್ರಶ್ನೆ ಐತಿ, ಒಂದ್ಸರಿ ಜೋರಾಗಿ ಚಪ್ಪಾಳೆ. ಏ ವಾ ವಾ, ನೋಡ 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 ನೋಡ, ಏ ಇಲ್ಲಿ ನೋಡಲ್ಲ ಚೆನ್ನಾಗ.
ಈಗ ನಮ್ಮದು ನೋಡ, ಏ ಹುಲಿಗಳು
ಹಾ ಹೇ, ನಾನ್ ಚಪ್ಪಾಳೆ ಕೊಡ್ಸಂತ ಹೇಳಿ ಕೂಗು ಕೊಡ್ಸಂತ ಹೇಳಿಲ್ಲ.
ಅಪ್ಪಿ ನಮಗ ಚಪ್ಪಾಳಿ ಹೊಡೆದ್ ರೂಢ ಇಲ್ಲ, ನಮ್ಮ ಚೀರ್ಚಾಡೆ ರೂಢ ನಮಗ ಆಟ.
ಏ ಮಾಮ ನೀನಾರು ಹೇಳ ಸ್ವಲ್ಪ.
ಅವೇ ಬ್ಯಾಡ, ಬ್ಯಾರೆ ಗಡೆ ಐತೆ ಅಂತ ಸುಮ್ನೆ ನಿಂತಾರ.
ಹಾ
ಕಮಿಟಿಯರ್ ಐದು ನಿಮಿಷ ಟೈಮ್ ಕೊಟ್ಟು ನೋಡೋಣ, ಇಲ್ಲ ನಾನು ಇರಲ್ಲ ನೀನು ಇರಲ್ಲ.
ಹಂಗೇನಿಲ್ಲ ಹೇಳ ನಮ್ ಕಂಪ್ಯೂಟರ್ ಅಣ್ಣ ಎಷ್ಟು ಹುರುಪದ.
ಯಾಕ ಸುತ್ತಲೂ ಬರೀ ಕಬ್ಬಿನೊಲ ಒಂದ್ ಅದಾವ ಇಲ್ಲಿ, ಯಾಕಬೇಕು ಸುಮ್ ತಾನ ಊರಿಗೆ ಹೋಗೋನು.
ಹಾ ಕಬ್ಬಿನೊಲ ಅದಾವ.
ಬರ್ಲಿ ಜೋರ ಚಪ್ಪಾಳೆ ಹುಲಿಗುಳೇ. ಓಕೆ, ಈಗ ಅದ್ಭುತವಾದ ಒಂದು ಕಾಮಿಡಿ.
ಓ
ನಮ್ಮ ತಂಡದ ಆ ಗಾಯಕರು, ನಮ್ಮ ಕೊಪ್ಪಳ ಜಿಲ್ಲೆಯ ಖ್ಯಾತ ಕಾಮಿಡಿ ಕಲಾವಿದರು, ನಮ್ಮ ಬಡಿಗವಾಡ ಗ್ರಾಮದ ಈ ಜಾತ್ರಾ ಮಹೋತ್ಸವ ಕುರಿತು ಒಂದ್ ಎರಡು ಮಾತು ಮಾತಾಡ್ಬೇಕಣ್ಣ. ಯಾಕಂದ್ರೆ ನೀ ಬಹಳ ಚಂದ ಮಾತಾಡ್ತಿ, ದಯವಿಟ್ಟು ಎರಡು ಮಾತು ಮಾತಾಡ್ಬೇಕಂತ ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ಎಲ್ಲ ಹಿರಿಯರ ಪರವಾಗಿ ಮಾತಾಡ್ರಿ. ಹಾ
ಇಷ್ಟ ಹೇಳಿ ನನ್ನ ಮಾತು ಮುಗಿಸ್ತಾ ನಮಸ್ಕಾರ.
ಅಣ್ಣ ಕೇಳ್ತೇನ ಒಬ್ರಿಗರ, ಅದ ಅವನ ಸ್ಪೆಷಾಲಿಟಿ. Okay, thank you. ಯಾಕ ಯಾಕ ಯಾಕ
ಓಕೆ, ಇಲ್ಲಿವರೆಗೂ ಕಾಮಿಡಿ ಕೇಳಿದ್ರಿ. ಓಕೆ, ಇಲ್ಲಿವರೆಗೂ.
ಯಾಕ
ಓಕೆ,
ಯಾಕ
ಯಾಕಲ?
ಯಾಕ ಬೇ ಯಾಕ?
ಬಾಯಿಗೆ ಒಂದು ಜೋರಾದ ಚಪ್ಪಾಳೆ ಬರ್ಲಿ. ಆ, ಮೈಲಾರಿ ಏನೋ ಮಾತಾಡ್ತ ಮಾತಾಡಪ್ಪಿ.
ಆ ಇಲ್ಲ, ನಾ ನಾ ಏನು ಮಾತಾಡ್ಲಿ, ಕಾಕನ್ ನೋಡಿದೆ ಶಾಕ್ ಆತ್ ನನಗ.
ಅಲ್ಲ, ಜೂಮ್ ಹಾಕಾಕತ್ತಿದ್ದ ಅವಾಗಿಂದ ನೋಡಿ ನಾನು.
ಜೋಮ್ ಹಾಕದ್ ಒತ್ತಡಕ್ಕಿರ್ಲಿ ಅಣ್ಣ, ಲಾಸ್ಟಿಗೆ ಏನ್ ಕೊಟ್ಟು ನೋಡಿದೆ ನೀ?
ಏನ್ ಮಾಡಿದೇವಣ್ಣ?
ನೋಡಿಲ್ಲ ಆ ಡ್ಯಾನ್ಸರ್ ಲಾಸ್ಟ್ ಸ್ಟೆಪ್
ಹೊಟ್ಟೆ
ಎಟ್ಟು ಬರಿಗಟ್ಟಿ ಕಾಕಾನಿ. ಓಕೆ, thank you. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಈಗ ನಮ್ಮ ಉತ್ತರ ಕರ್ನಾಟಕದ ಜ್ಯೋತಿ ಗಂಗಾವತಿ ಅವರ ಕಂಠಸಿರಿಯಲ್ಲಿ, ರಾಕ್ ಸ್ಟಾರ್ ಜ್ಯೋತಿ ಅವರ ಕಂಠಸಿರಿಯಲ್ಲಿ ಒಂದು ಅದ್ಭುತವಾದ ಗೀತೆ.
ವಸಂತ ರಾಣಪ್ಪಗಳವ್ರಿಗೆ thank you ಮಾಮ, ನೂರು ರೂಪಾಯಿ ಕೊಟ್ಟಿದ್ದು.
ಓಕೆ ಮಾಮ,
ಎಷ್ಟರ ಟ್ರ್ಯಾಲಿ ಹಾಕ್ತಿ ಕಾಕ? ಅಲ್ಲ, ಕೊಬೋಟ ಕಂಪನಿ ಏನು ಸ್ವರಾಜ್ ಕಂಪನಿ ಗಾಡಿ ಹಳೇದಿ ಮಹೇಂದ್ರ ಕಂಪನಿ ಇರ್ಬೇಕಿದ.
ಎಚ್ ಎಂ ಟಿ ಇರ್ಬೇಕದು.
Okay, thank you ಕಾಕ.
ಹಲ್ ಹಲ್
ಹೊಳ್ಳ ಮುಳ್ಳ ಇಲ್ಲ ಅಂದ್ರೆ ಒಂದ್ ಕೆಲಸ ಮಾಡು, ವಾಮಿಗೆ ಫೋನ್ ಪೇ ಮಾಡ್ಬಿನ್ನಿ. Okay, thank you.
ಮಾಮ ನೀನೇನ್ ನನ್ ನೋಡಕತ್ತಿಲ್ಲ? ಇಲ್ಲ ಇಲ್ಲಿ ಟೋಪಿ ಹಾಕ್ಯಾನಲ್ಲ ಮಾಮ.
ಇಲ್ಲ, ನಮ್ದೇನಿಲ್ಲ, ಅಲ್ಲಿ ಮಾಮಂದ ಐತ್ ಕೆಲಸ.
ಆಹಾ ಮಾಮ ಆರಾಮದಿರಿ ಇಲ್ಲಿ ನೀವು?
ಅವೇ ಮುಂದ್ ಹೋಗ್ಬೇಡ, ಏತ ಬಾ ಹೇಳ್ತೀನಿ.
ಯಾಕ ಯಾಕ
ನೀವು ರೊಚ್ಚಿಗೆದ್ದ ಅಲ್ಲಿ ಹೋದ್ರೆ ಹೊಳ್ಳಿ ಬರೋದಿಲ್ಲ ನೀ.
ಮಾಮ ನೀನಂದ್ರ ನನ್ಗೆ ಬಾಳ ಇಷ್ಟ ಆಗಿದೆ. ಏ ಏ ಇಲ್ಲ ಮಾಮ, ಹಿಂಗಲ್ಲ ಹಿಂಗಲ್ಲ.
ಅವೇ ಬ್ಯಾಡ.
ಯಾಕ
ರೊಚ್ಚಿಗೇರಿ ನಮ್ ಕಾಕ ಟೊಪ್ಪಿಗೆ ತೆಗೆದ್ ಬಿಡ, ನಾವು ಹೋಗ್ಲಿ ಅದ.
ನಮ್ಮಮ್ಮ? ಓ ಮಾಮ ಮಿರಿ ಮಿರಿ ಮಿಂಚ್ತ ನೋಡಲ್ಲ ಈಗ ಮಾಮ.
ಹಾ ನೋಡಲ್ಲ ಏನಂತನ ಕಾಕ.
ಮಾಮ ನಮ್ಮತ್ತಿ ಬಂದಳನ? ಬಂದಿಲ್ಲ ಇಲ್ರಿ?
ಅತ್ತೆ ಹಂಗಾಕಳ?
ಹಂಗಾರ ನಡಿತೈತಿ ಹೇಳ್ರಿ.
ಏ ಜ್ಯೋತಿ.
ನಾವ್ ಹೆಂಗಾರ ಅಂತೀವಿ ಹೇಳ್ರಿ ನೀವು.
ಏ ನಿನ್ನ ಕೋಡಿ.
ಏ
ಕಾಕ ಒಂದ್ ಮಾತು ಹೇಳ್ತೀನಿ ಕೇಳಿ ನಿನಗ.
ಏನಂತ?
ಕಾಡಲ್ಲಿರೋ ಹುಲಿ ನಂಬಿ ಮೇಕಪ್ ಹಚ್ಚು ಹುಡುಗ್ಯಾರ ನೊಟ್ಟ ನಂಬಡ.
ಏ ಇಲ್ರಿ, ನೀವೇನ್ ಮೇಕಪ್ ಆಗಲ್ಲೇನು?
ನೋಡಿ ಎಲ್ಲಿ ರೈತನ.
ಅವ್ರು ನಾವ್ ಮೇಕಪ್ ಆಗ್ತಿರ್ತೀವಿಲ್ರಿ, ನಮ್ದೇ ಇಸ್ಕೊಂಡ್ ತಾವು ಮೇಕಪ್ ಆಗಿ ಬರ್ತಾರ, ಈಗ ಇಲ್ಲಿ ಬಂದ್ ಸುಳ್ಳು ಹೇಳ್ತಾರ.
ಹೆಡೆ ಎತ್ತಿದ ನಾಗರ ಹಾವು ನಂಬು ದೋಸ್ತ.
ಹಾ,
ಹೆಡೆ ಎತ್ತಿದ ನಾಗರ ಹಾವು ನಂಬು ದೋಸ್ತ.
ಈ ತರ ಡೈಲಾಗ್ ಹೇಳೋ ಹುಡುಗರು ಮಾತ್ರ ನಂಬ್ಯಾಡ್ರಿ.
ಆದ್ರ ನಗುವಂತ ಹುಡುಗ್ಯಾರನ್ನ ನಂಬಡ ದೋಸ್ತ, ನಂಬಡ.
ಮಮ್ಮ I love you.
ಕಾಕ ಬ್ಯಾಡ, ಹಿಡಿದ್ ಬಾವು ಕಾಣಿಸ್ತಾಳು.
ಏ ಬಾವುಕ್ ಅಂದ್ರೆ ಏನ್ ಗೊತ್ತಿಲ್ಲ ಮಾಮ.
ನಿನಗ್ ಗೊತ್ತಿಲ್ಲ?
ಇಲ್ಲ.
ಕಾಕನ ಕೂಡ ಹನ್ನೊಂದು ಅಮಾಸಿ ಶೆಟಿಗೆ ಹೋಗ್ನಿ.
ಹನ್ನೊಂದಾಗನ ಎಲ್ಲ ಸುದ್ದಾಕೈತಿ.
ಬ್ಯಾಡ ಹೇಳು, ಬ್ಯಾಡ ಹೇಳು.
ಹನ್ನೊಂದಾಗನ ಇನ್ನೊಂದು ಬಂದಿರ್ತೈತಿ ಅಂತ.
ಮಾಮ ಅಲ್ಲೇನ್ ಹೋಗುದ್ ಬೇಡ, ಈ ಕಡೆ ಬರುವಂತ ನೀ ಸುಮ್ನಿರು. ಓಕೆ, ಈಗೊಂದು ಜವಾರಿ ಜನಪದ ಗೀತೆ.
Thank you, thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಹೊಡ್ರಿ ಅಣ್ಣ, ಚಪ್ಪಾಳೆ ಹೊಡ್ರಿ ಹೆಂಗಾಕ. ಓಕೆ, thank you, ಧನ್ಯವಾದಗಳಂತ ಹೇಳ್ತಾ ಅದೇ ರೀತಿಯಾಗಿ ನಮ್ಮ ತಂಡದ ಖ್ಯಾತ ಗಾಯಕಿ ನಮ್ಮ ರಾಕ್ ಸ್ಟಾರ್ ಜ್ಯೋತಿ ಅವರು, ಅದೇ ರೀತಿ ನಮ್ಮ ವಿಜಯಪುರದ ಗುಮ್ಮಟ ನಗರಿಯ ಖ್ಯಾತ ಗಾಯಕಿ ಲಕ್ಷ್ಮೀ ವಿಜಯಪುರ ಅವರು, ನಮ್ಮ ರಾಕ್ ಸ್ಟಾರ್ ಜ್ಯೋತಿ ಅವರು, ನಮ್ಮ ಮುತ್ತು ಅಣ್ಣ ಹಳ್ಯಾಳ್ ಅವರು ದಯವಿಟ್ಟು ವೇದಿಕೆಗೆ ಬರ್ಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತೀವಿ. ಅಣ್ಣ ಹ್ಞೂ ಅಣ್ಣ, ಹ್ಞೂ ಅಣ್ಣ, ಆಡ್ತೀನಿ ಅಣ್ಣ. ಅಣ್ಣ ನೀವು ಹಂಗ್ ಮಾಡ್ಬೇಡ್ರಿ, ಕರೆಸಿರಿ ಇವತ್ತ ನಿಮ್ಮ ಊರಿಗೆ ನೋಡ್ರಿ ಅಣ್ಣ, ರೊಕ್ಕ ಕೊಟ್ಟು ಮನಗಂಡ ಹಿಂಡು ಎಮ್ಮೆ ತಂದಿರಿ, ಮನಗಂಡ ಮೂರ್ ತಾಸು ಚಪ್ಪರಿ ಶೆಂಡೋದ ಅಟ್ಟ ಕೆಲಸ ಮಾಡ್ರಿ ನೀವು. ಓಕೆ, ಹಾಡ್ತೀನಿ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ನಮ್ಮ ಮುತ್ತು ಅಣ್ಣ ಎಸ್ ಹಳ್ಯಾಳ್ ಅವರಿಗೆ ಜೋರ ಚಪ್ಪಾಳೆ. ವಾಟಿಕ ಶಾಂಪು ಖ್ಯಾತಿಯ ಅದೇ ರೀತಿಯಾಗಿ ನಮ್ಮ ಗುಮ್ಮಟ ನಗರಿಯ ಹೆಮ್ಮೆಯ ಗಾಯಕಿ ನಮ್ಮ ಲಕ್ಷ್ಮೀ ವಿಜಯಪುರ ಅವರು, ಅದೇ ರೀತಿ ನಮ್ಮ ಸುನೀಲ್ ಅವರು, ತಮ್ಮೆಲ್ಲರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನು ಕೋರಿಕೊಳ್ತಾ ಓಕೆ, ಅಪೇಕ್ಷೆ ಮೇರೆಗೆ ಕಮಿಟಿಯವರ ಅಪೇಕ್ಷೆ ಮೇರೆಗೆ ಒಂದು ಅದ್ಭುತವಾದ ಗೀತೆ, ನಡೆದಾಡುವ ದೇವರು ಸುಕ್ಷೇತ್ರ ಬೆಂಕಿ ಬಬಲಾದಿಯ ಮುತ್ಯನವರ ಒಂದು ಅದ್ಭುತವಾದ ಗೀತೆ ಕೇಳಿ ಆನಂದಿಸಿ ಅಂತ ಹೇಳ್ತಾ.
ಜೀವ ನಿನ್ನ ನೆನೆಸೈತಿ. ಓಕೆ, ಆ ಒಂದು ಗೀತೆ ಕೇಳಿ ಅನಸ್ ಅಣ್ಣ, ನೀ ಏನೇ ಹೇಳಿದ್ರು ಕಮಿಟಿ ಅವ್ರಿಗೆ ಹೇಳು. ಅಣ್ಣ, ನೀ ಏನು ಹೇಳಕ್ ಹೋಗ್ಬೇಡ, ಇಲ್ಲಿ ಏನು ಚೀರಾಡಕ್ ಹೋಗ್ಬೇಡ. ಏನಾದ್ರು ಕಮಿಟಿ ಅವ್ರಿಗೆ ಹೇಳು. ಈ ಹಾಡವ್ರಿಗೆ ಏನಾರ ಅಂದ್ರ ಸ್ವಲ್ಪ ಸರಿ ಇಲ್ಲ ಅಣ್ಣ. ಯಾಕಂದ್ರೆ ಕಮಿಟಿ ಅವ್ರಿಗೆ ಹೇಳಣ, ಯಾಕಂದ್ರ ನಾವ್ ಇಲ್ಲಿ ಬಂದಿರೋದ ನಿಮಗೋಸ್ಕರ. ಅದನ್ನ ಸ್ವಲ್ಪ ಅರ್ಥ ಮಾಡ್ಕೋರಿ. ನಮ್ಮಿಂದ ನೀವಲ್ಲ, ನಿಮ್ಮಿಂದ ನಾವ್ ಅನ್ನೋದು ಸ್ವಲ್ಪ ತಿಳ್ಕೋರಿ. ಹಾನ ಅಲ್ಲಿ ಏನೇ ಹೇಳಿದ್ರು ಹೇಳೋದಿದ್ರನು ಅಲ್ಲಿ ಹೇಳ್ರಿ ಅಣ್ಣ. ಕಮಿಟಿ ಅದಾರ, ಅಣ್ಣಗಳು ಈಚೆ ಕಡೆನೂ ಅದಾರ, ಆ ಬಾಜುನೂ ಅದಾರ. ಅಣ್ಣ ಹೇಳಣ್ಣ, ಇಲ್ಲಿ ನಮ್ಗೆ ಯಾರಿಗೆ ಹೇಳುವಂತ ಅವಶ್ಯಕತೆ ನಿಂದಿಲ್ಲ. ಪ್ಲೀಸ್ ಅಣ್ಣ, ನೀನು ನಮ್ಮ ಅಣ್ಣ ಅಂತೇಳಿ ಹೇಳಕತ್ತೇನು. ಇಲ್ಲಿ ಹಾಡೋರ್ಗೆಲ್ಲ ತೊಂದ್ರೆ ಕೊಡಕ್ ಹೋಗ್ಬೇಡಣ್ಣ. ಓಕೆ, ಹಾಡ್ಲೇನ? ಓಕೆ ಓಕೆ, ಕೇಳಿ ಆನಂದಿಸಿ. ಈಗ ಇನ್ಸ್ಟಾಗ್ರಾಮ್ ಅಲ್ಲಿ ಟ್ರೆಂಡಿಂಗ್ ಇರುವ ಗೀತೆ ನಿಮ್ಮ ಮುಂದೆ. ನೆನಪಿಗೆ ಬರುತ್ತಿ. ಓಕೆ, ಆ ಒಂದು ಗೀತೆ ಕೇಳಿ ಆನಂದಿಸಿ. ಪರಸು ಕೋಲೂರು ಅವರ ಧ್ವನಿಯಲ್ಲಿ.
ಹಲೋ. ಬಡಿಗೋಡ ಗ್ರಾಮದ ಸಮಸ್ತ ಗುರು ಹಿರಿಯರಿಗೂ ಗೆಳೆಯರ ಬಳಗಕ್ಕೂ ನಿಮ್ಮ ಜಾನಪದ ಕಲಾವಿದ ಪರಸು ಕೋಲೂರು ಮಾಡುವ ಅನಂತ ಕೋಟಿ ನಮಸ್ಕಾರಗಳು. ಇದು ನಿಮ್ಮೂರಾಗ ಮಾಡುದ ಮೂರನೇ ಕಾರ್ಯಕ್ರಮ. ಎಷ್ಟೊಂದು ಪ್ರೀತಿ ಅಭಿಮಾನನ ನೀಡಿದ್ದೀರಿ, ಅದಕ್ಕಾಗಿ ನನಗೂ ಆರಾಮದಿಲ್ಲ, ಬಿಡ್ಬೇಕಂತ ಮಾಡಿದ್ನಿ.
ಬಹಳ ಖುಷಿ ಆಕತಿ.
ಆದ್ರೆ ನಿಮ್ಮ ಪ್ರೀತಿ ವಿಶ್ವಾಸ ಭಾಳ ಐತಿ ನನ್ನ ಮೇಲೆ. ಬಂದ ಹೋಗ್ಬೇಕಂತ ಅಂದ ಹಾಸ್ಪಿಟಲ್ ಇಲ್ಲೇ ಬಂದಿನಿ. Thank you, thank you so much. ಕೇಳಿ ಬಾ.
ಬರ್ಲಿ ಒಂದು ಜೋರಾದ ಚಪ್ಪಾಳೆ ಪಿ ಕೆ ಬಾಸ್ ಪರಸು ಕೋಲೂರು ಅವ್ರಿಗೆ. ಓಕೆ, ಆ ಒಂದು ಗೀತೆ ಕೇಳಿ ಆನಂದಿಸಿ. ಬಾಳಪ್ಪ ಉತ್ತಪ್ಪ ಜಾಗನೂರು.